ಅಡ್ಡ ಮಾಡ, ಅಡ್ಡ ಮಾಡ, ಬಂದ್ ಮಾಡೋದು, ಬಂದ್ ಮಾಡಿ ಚಾಲು ಮಾಡೋದು ಬಸ್.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ರ Karnataka ಮಂದಿಗೆ? ತಮ್ಮನೇಲಿ ನೋಡ್ದಂಗೆ ನೀವು ಇವತ್ತು ನಾವು ಬೈಕ್ ತರಕ್ಕೆ ಹೋಗ್ಬೇಕು, ಎಲ್ಲರಿಗೂ ಗೊತ್ತೈತಿ. ನೋಡ್ರಿ, KMCಗೆ ಬಂದಿದ್ದೆ ನಾನು ಹೆಂಡತಿಗೆ ತೋರ್ಸ್ಕೊಳಕ. ನನ್ನ ಹೆಂಡತಿಗೆ ತೋರಿಸ್ಕೊಂಡು ಮನೆಗೆ ಬಂದೆ. ನನ್ನ ಮಗ ಬಿಡ ಅಂತಿಲ್ಲ, ಅದಕ್ಕೆ ಅವಂಗ ಒಂದು ರೌಂಡ್ ಹಾಕ್ಬೇಕು ಈಗ ಬೈಕ್ ಒಳಗೆ. ರೌಂಡ್ ಹಾಕೊಂಡ ಈಗ ಶೋರೂಮ್ ಹೊಂಟೇವಿ ಬೈಕ್ ತರಕ್ಕೆ, ನಾನು ನನ್ನ ಅಣ್ಣನ ಮಗ.
ಮತ್ತು ಶೋರೂಮ್ ಬಂದೇವೆ ತೊಗೊಳಕ ಗಾಡಿ ನೋಡುವ.
ನೋಡ್ರಿ, ಈಗ ಶೋರೂಮ್ ಬಂದ್ವಿ. ಇದು ಬಂದು ಗೋಕುಲ್ TVS ಅಂತಂದು ಹೊಸೂರೊಳಗೆ ಐತಿ. ಹೊಸೂರ ಬನ್ನಿ ಗಿಡ ಐತಲ್ಲ, ಬನ್ನಿ ಗಿಡ ಸ್ಟಾಪ್, ಅದ್ರ ಅಪೋಸಿಟ್ ಐತಿ ಇದು. ಇದು ನೋಡ್ರಿ, ಮಸ್ತ್ ಮಸ್ತ್ ಬೈಕ್ ಬಂದು ನೋಡ್ರಿ ಇಲ್ಲೇ. ನಾನು ನೋಡ ಅಂತ್ರಿ ಎಲ್ಲ ನಮ್ದು ಇಲ್ಲಿ ಎಕ್ಸೆಲ್ ಇದೆ, ಕ್ಲೀನ್ ಆಗಂತಿತ್ತು. ನೋಡಿದ್ವಿ ನಾವು ಹೋಗಿ ಹೆಂಗ್ ಕ್ಲೀನ್ ಮಾಡಂತಾರೆ, ಏನೇನು ಎಕ್ಸಸೈಸ್ ಹಾಕ್ತಾರ ಅಂತಂದು ಎಲ್ಲ ನೋಡಿದ್ವಿ. ಚಲೋ ಹಾಕೊಟ್ರ, ಚಲೋ ಡಿಸ್ಕೌಂಟ್ ಕೊಟ್ರ. ನೋಡ್ರಿ, ಇದು ಅಮೌಂಟ್ ಅನ್ಸಂತೀನಿ ನಾನು ಅಮೌಂಟ್ ಕೊಡಾಕ. ಟೋಟಲ್ ಅದು ಒಂದು 69,000 ಬಿತ್ತು. ಚಲೋ ಡಿಸ್ಕೌಂಟ್ ಕೊಟ್ರೆ ನಮಗೆ. ಬೇರೆ ಕಡೆ ಆದ್ರೆ ಇಷ್ಟು ಹಾಕಿದ್ದಿಲ್ಲ 69,000. ಬೇರೆ ಊರೊಳಗೆ ಆಗ್ಬೋದು ಮೇ ಬಿ, ಹುಬ್ಳಿ ಒಳಗೆ ಆಗೋದಿಲ್ಲ.
ಬಂದ್ ಮಾಡೋದು, ಬಂದ್ ಮಾಡಿ ಚಾಲು ಮಾಡು.
ನೋಡ್ರಿ, ಅಮೌಂಟ್ ಕೌಂಟ್ರ್ ಒಳಗೆ ಕಟ್ಟಾಕ ಹೊಂಟೆ ನಾನು. ಅಮೌಂಟ್ ಕೌಂಟ್ರ್ ಒಳಗೆ ಕಟ್ಟಿ ನೆಕ್ಸ್ಟ್ ಈಗ ಬೈಕ್ ಎಕ್ಸಸೈಸ್ ಹಾಕ್ಸಂತಿದ್ದೆ. ನೋಡ್ರಿ, Finally ಬೈಕ್ ರೆಡಿ ಆತ. ಡೆಲಿವರಿ ಕೊಟ್ರೆ ಅನ್ನಾರ. ನೋಡ್ರಿ, ಎಲ್ಲ ಅದ್ರ ಬಗ್ಗೆ ಹೇಳಿದ್ರೆ. ಇದು ನೋಡ್ರಿ, ನಮ್ಮ ಮಗ, ಅಂದ್ರೆ ನಮ್ಮ ಅಣ್ಣನ ಮಗ ಹೆಲ್ಮೆಟ್ ಹಾಕೊಂಡ ರೆಡಿ ಆಗ್ಬಿಟ್ಟ. ನೋಡ್ಯಾಕ ಬರೋದಿಲ್ಲ ಅವಂಗ, ಇನ್ನೂ ಕಲಿಸ್ಬೇಕು ಅವಂಗ. ಅವಂಗೂ ಕಲಿಯಾಕ ಭಾಳ ಇಂಟ್ರೆಸ್ಟ್ ಇದೆ, ಇಂಥದ್ರೊಳಗೆ ಭಾಳ ಇದ ನಾವ ಕಲ್ಕೊಂತಾನೆ.
ಊಟ ಮಾಡಿ ಹೋಗ್ಬಿಡು.
ಅದಾದ್ಮ್ಯಾಗ ನೆಕ್ಸ್ಟ್ ಇಲ್ಲೇ ಪೂಜೆ ಮಾಡ್ಸೋಣ ಅಂತಂದು ಸಿದ್ದಾರಾಮ ಮಠಕ್ಕೆ ಬಂದ್ವಿ. ಸಿದ್ದಾರಾಮ ಮಠಕ್ಕೆ ಬಂದ್ಮ್ಯಾಗ ಅಲ್ಲೇ ಬಂದು ಹಿಂಗೆ ಹಚ್ಚುತ್ಲೇನ ಸ್ವಾಮಿಗಳು ಬಂದ್ರಲ್ಲಿ. ಅಲ್ಲಿ ಹೋಗ್ರಿ, ಚೀಟಿ ಮಾಡಿಸ್ರಿ, ಪೂಜೆ ಮಾಡ್ಕೊಡ್ತೇನೆ ಅಂತಂದು.
ಇಲ್ಲಿ ಹೋದ್ವಿ, ವಿಚಾರಣೆ ಕೇಂದ್ರಕ್ಕೆ ಹೋಗ್ರಿ ಅಂತಂದ್ರೆ ವಿಚಾರಣೆ ಕೇಂದ್ರಕ್ಕೆ ಬಂದು ಅಲ್ಲಿ ಚೀಟಿ ಮಾಡಿಸಿದ್ವಿ. 130 ರೂಪಾಯಿ ಚೀಟಿ. ಏನಿಲ್ಲ, ಒಂದು ತೆಂಗಿನಕಾಯಿ, ಎರಡು ನಿಂಬೆಹಣ್ಣು, ಊದಿನ ಕಡ್ಡಿ, ಒಂದು ತೀರ್ಥ, ಉಂಡಿ ಕೊಡ್ತಾರೆ. ಮುಗೀತಷ್ಟೇ, ಮತ್ತೇನು ಕೊಡೋದಿಲ್ಲ. ಅದನ್ನ ಹಾರನೂ ನಾವು ತರ್ಬೇಕು. ಎನಿವೇ, ಮಾಡಲಿ ಏನೋ ಒಂದು, ನಾವು ಸಿದ್ದಪ್ಪಜ್ಜಗೆ ಒಂದೇನೋ ಇದಾಕೈತಂತಂದು ನಾವು ಸಿದ್ದಪ್ಪಜ್ಜನ ಭಕ್ತರ ನೋಡ್ರಿ. Finally ಅದಾದ್ಮ್ಯಾಗ ಊಟಕ್ಕೆ ಬಂದ್ವಿ. ಅನ್ನದಾಸೋಹ ಇರ್ತೈತಿ ಇಲ್ಲೇ 24x7. I mean 1 ಗಂಟೆಲಿಂತ್ರ 4-5 ಗಂಟೆ ಮಟ ಇರ್ತೈತಿ, ಡೈಲಿ ಇರ್ತೈತಿ. ಅದಾದ್ಮ್ಯಾಗ ಇಲ್ಲಿ ದುರ್ಗಮ್ಮನ ಗುಡಿಗೆ ಬಂದ್ವಿ. ಎಲ್ಲಂದ್ರೆ ಇದು ಗಬ್ಬೂರ್ ಒಳಗೆ ಐತಿ ಇದು. ಅಲ್ಲಿ ದುರ್ಗಮ್ಮ ಗುಡಿ ಅದು ಪವರ್ಫುಲ್ ಐತಿ. ಇಲ್ಲಿ ಬಂದು ಒಂದ್ಸಲ ನಿಮ್ದು ಏನಾರ ಕೋರಿಕೆ ಇದ್ರೆ ಹೇಳ್ಕೊರಿ. ದುರ್ಗಮ್ಮ ಎಲ್ಲ ಈಡೇರಿಸ್ತಾಳೆ, ಮಸ್ತ್ ಪವರ್ಫುಲ್ ಐತಿ ಇದು ನೋಡ್ರಿ. ಅದಾದ್ಮ್ಯಾಗ ಇಲ್ಲೇ ಮನೆ ಕಡೆ ಬಂದ್ವಿ ನಾವು. ನೂಲ್ವಿ ಕ್ರಾಸ್ ಒಳಗೆ ಅದಿ ನೋಡ್ರಿ ಇದು. ಇಲ್ಲೆಲ್ಲ ಹೂವು, ಮತ್ತೆ ಇಲ್ಲಿ ಮನೆಗೆ ಬಂದ್ಮ್ಯಾಗ ಇನ್ನೊಂದು ಟೈಮ್ ಪೂಜೆ ಮಾಡ್ಬೇಕಲ್ಲ, ಅದ್ರ ಸಂಬಂಧ ಹೂವು, ಕಾಯಿ, ಹಣ್ಣು, ಪೇಡೆ ಗಿಡೆ ತೊಗೊಂಡ್ವಿ ನೋಡಿ. ಹೂವು ಇಟ್ಕೊಂಡೆ ನಾನು ತೊಗೊಂಡು. ಆ TVS ಒಳಗೆ ಒಂದು ಪ್ರೆಸೆಂಟ್ ಮಾಡಿದ್ರು ಇವ್ರು ಹೆಲ್ಮೆಟ್, ಒಂದು ಇದೊಂದು ಬಾಟ್ಲಿ ಗೋಕುಲ್ TVSನವ್ರು. ಅದನ್ನ ನೋಡ್ರಿ, ಅದ್ರ ಮ್ಯಾಗ ಪ್ರಿಂಟೆಡ್ ಐತಿ. ನೆಕ್ಸ್ಟ್ ಇಲ್ಲಿ ನಮ್ಮ ಅಕ್ಕಾರ ಪೂಜೆ ಮಾಡಂತಾರ ನೋಡ್ರಿ. ಇದು ಎಕ್ಸೆಲ್ ನಮ್ಮ ಅಕ್ಕಾರ ರತ್ನಾಕರ್ ಅಂತಂದೆ ಎಕ್ಸೆಲ್ ಪೂಜೆ ಮಾಡಂತಾರ ನೋಡ್ರಿ. ಚಲೋ ಐತ್ರಿ, ಪಿಕಪ್ ಗಿಕಪ್ ಎಲ್ಲ ಮಸ್ತ್ ಐತಿ. BS6 ಆದ್ರೆ 1 ಲೀಟ್ರ್ ಇಟ್ಟ ಹೊಡಿಬೇಕು ಇದು ಗಾಡಿಗೆ. ಖಾಲಿ ಆದ್ರೆ ಮುಗೀತು. 1 ಲೀಟ್ರ್ ಕಡಿಮೆ ಆತಂದ್ರು ಚಾಲು ಆಗೋದಿಲ್ಲ. ನೋಡಿದೆಲ್ಲ ಪೂಜೆ ಮಾಡಂತೀವಿ ನಾವು. ಅವ್ರು ನಮ್ಮ ಹಳೆಯನ ವೈಫ್ ಮಿಸ್ಸಸ್, ಇವ್ರು ನಮ್ಮ ಅಣ್ಣಾರ ಮಿಸ್ಸಸ್ ಇನ್ನೊಬ್ರು. ಪೂಜೆ ನೋಡ್ರಿ ನಾವೆಲ್ಲ ಹಿಂಗೆ ಮಾಡ್ತೀವಿ. ಕೆಳಗೆಲ್ಲ ಚುಮ್ಮರಿ ಇಟ್ಟು ಎಲ್ಲರಿಗೂ ಕರೆದು ಆರತಿ ಮಾಡಿಸಿ ನಾಲಿಗೆಲೆ ಹಾಕಿ ಊದಿನ ಕಡ್ಡಿ ಅವೆಲ್ಲ ತೆಂಗಿನಕಾಯಿ ಬೆಳಗ್ಗೆ ಮಂತ್ರ ಯಂತ್ರ ಹಾಡಿ ಮಾಡ್ತೇವೆ ನಾವು. ನೀವು ಹೆಂಗೆ ಮಾಡ್ತೀರಿ ಪೂಜೆ, ಮಾಡ್ತೀರೋ ಇಲ್ಲೋ ಕಮೆಂಟ್ ಮಾಡಿರಿ. ನಮ್ದು ಹೊಸ ಹೊಸ ಬೈಕ್ ಏನಾರ ಈ ಹೊಸದ ಬೈಗಾರ ಅಲ್ಲಿ ಏನಾರ ಅಲ್ಲಿ ಏನೋ ತೊಂದ್ರೆ ನಾವು ಹಿಂಗೆ ಮಾಡೋದು. ಈ ಥರ ನಾವು ಪೂಜೆ ಮಾಡಿ ಆಮೇಲೆ ನಾವು ಸ್ಟಾರ್ಟ್ ಮಾಡೋದು ಮಷಿನ್. ಯಾವುದೋ ಮಷೀನ್ ಅಲ್ಲಿ ಗಾಡಿ ಅಲ್ಲಿ ಆ ಸೆಕೆಂಡ್ ಹ್ಯಾಂಡೇ ಇರಲಿ, ನಾವು ಹಿಂಗೆ ಮಾಡೋದು ಪೂಜೆ.
ನೋಡ್ರಿ ಇದು ಇವ್ರು ನಮ್ಮ ಅಣ್ಣಾರ, ದೊಡ್ಡ ಅಣ್ಣಾರ ಇವ್ರೆ, ರಮೇಶ್ ಅಣ್ಣ ಅಂತಂದು. ಇವರು ಬಂದಿದ್ರ ಶೋರೂಮ್ಗೆ. ತಮ್ಲೇನೊಳಗೆ ನೋಡಿರ್ಬೋದು ನೀವು. ಅವರ ಫಸ್ಟ್ ನಿಮ್ಮೆನ್ ತೋರಿಸಿದ್ರೆ ಅಲ್ಲಿ ಸಿದ್ದಾಮಠದಾಗ ನಿಮ್ಮೆನ್ ತೋರಿಸಿದ್ವಿ. ಅವರು ಅಲ್ಲೇ ಅಲ್ಲೇ ತೋರಿಸಿ ಅವರ ತೋರಿಸಿದ್ರು ಅಲ್ಲಿ. ಇಲ್ಲಿ ಅವ್ರಿಗೆ ಕೊಟ್ಟಿವಿ ನಾವು. ಏ ಹೊಡಿ ಮಸ್ತ್ ಅಂತಂದೆ. ನೋಡ್ರಿ ಹೆಂಗ್ ಹೋಕ್ಕಾರ ನೋಡ್ರಿ, ಗ್ಯಾವ್ ಅಂತಂದು ಹೋಕ್ಕಾರ, ಗ್ಯಾವ್ ಅಂತಂದು ನೋಡ್ರಿ. ಮತ್ತೆ ಇಷ್ಟೆಲ್ಲರೂ ಒಂದು ರೌಂಡ್ ಹೊಡೆದ್ರೆ ನೆಕ್ಸ್ಟ್ ಇವ್ರದ್ದು ನಮ್ಮ ಅಣ್ಣಾರಿಗೆ ಇನ್ನೂ ಕರೆಕ್ಟ್ ಅದ ರೋಡ್ ಮ್ಯಾಗ ಹೊಡ್ಯಾಕ ಬರೋದಿಲ್ಲ. ಹಿಂಗಾಗಿ ಅವರು ನಂಗೆ ಕರ್ಕೊಂಡು ಹೋಗಿದ್ರು ಅವ್ರ ಮನೆಗೆ. ಅದ ಇವ್ರು ಅಲ್ಲಿ ತೋಟದಾಗ ಇರ್ತಾರೆ ನೋಡ್ರಿ. ಎಲ್ಲ ಮಾವಿನಕಾಯಿ ಗಿಡ ಅದಾವ ಇಲ್ಲೇ. ಮಸ್ತ್ ನೋಡ್ರಿ, ಎಂತ ಸೀನ್ರಿ ಐತ್ ನೋಡ್ರಿ. ಈವ್ನಿಂಗ್ ಹೋಗಿದ್ವಿ ನಾವು. ಮಸ್ತ್ ನೋಡ್ರಿ, ಸೂರ್ಯ ಹೆಂಗ್ ಚಂದ ಮುಳುಗ ಅಂತ ನೋಡ್ರಿ ಇಲ್ಲಿ. ಎಷ್ಟು ಮಸ್ತ್ ಮಸ್ತ್ ಐತ್ ನೋಡ್ರಿ ಸೀನ್ರಿ. ನಾನು ಅಲ್ಲೇ ಮಸ್ತ್ ಹಿಂಗ್ ನೋಡಿದೆ ಹಿಂತಿರುಗಿ, ಮಸ್ತ್ ಒಂದ್ ಸೂರ್ಯ ಮುಳುಗ ಅಂತಿದ್ದ. ಅದ್ರದ್ದೊಂದು ಹಂಗ ಶೂಟ್ ಮಾಡ್ಕೊಂಡೆ ನೋಡ್ರಿ ಇದು.
ನೋಡ್ರಿ, Finally ಗಾಡಿ ಮನೆಗೆ ತೊಗೊಂಬಂದು ಅವ್ರ ಮನೆಗೆ ಬಿಡಾಕ ಬಂದೇವು ಇಲ್ಲೇ. ಇದು ನೋಡ್ರಿ, ಇಲ್ಲೇ ಅವ್ರ ತೋಟ ಐತಿ. ತೋಟಕ್ಕೆ ಬಂದೇವು ಇಲ್ಲಿ ಹಂಗೆ ನೋಡಾಕ, ಹೆಂಗೈತಿ ಏನಿಲ್ಲ ಅಂತಂದು. ಮಾವಿನಕಾಯಿ ಗಿಡ ಅದಾವೆ. ತೋಟಕ್ಕೆ ತಂದು ಬಿಟ್ಟು ಅವ್ರಿಗೆ. ಅವ್ರಿಗೆ ಇನ್ನೂ ಪಕ್ಕ ಬರೋದಿಲ್ಲ, ಅವ್ರಿಗಿನ್ನೂ ಪಕ್ಕ ಬರೋದಿಲ್ಲ. ಅದ್ರ ಸಂಬಂಧ ನಾನು ಹೊಡ್ಕೊಂಬಂದೆ ಅವ್ರಿಗೆ. ನಾನು ನಮ್ಮ ಅಣ್ಣ ಬಂದ್ವಿ. ಇಲ್ಲೇ ಇರ್ತಾರವ್ರೆ. ನೋಡ್ರಿ, ಈ ತೋಟ ಮಸ್ತ್ ಐತಿ. ಮಸ್ತ್ ಇಲ್ಲೇ ಏನದ ಅಡಿಗೆ ಮಸ್ತ್ ಏನಾರ ಇಲ್ಲಿ ಊಟ ಗೀಟ ಮಾಡಕ್ಕೆ ಬರ್ತಾರೆ ನೋಡ್ರಿ. ಮಸ್ತ್ ಆರಾಮ ಐತಿ ಇಲ್ಲಿ, ಪ್ರಶಾಂತವಾಗೈತಿ ನೋಡ್ರಿ. ಎಲ್ಲ ಸಿಟಿ ಜೀವನ ಎಷ್ಟು ಹೊಲಸಂದ್ರೆ ಅಷ್ಟು ಪೊಲ್ಯೂಷನ್ ಇರ್ತೈತೆ ಅಲ್ಲಿ. ಇಂಥದ್ರೊಳಗೆ ಇಂಥದ್ದೇನಾರು ನಾವು ಗ್ರೀನ್ರಿ ಒಳಗೆ ಬಂದ್ವಿ ಅಂದ್ರಪ್ಪ, ಇಂಥ ಹೊಲಕ್ಕೆ ತೋಟಕ್ಕೆ ಏನಾರು ಬಂದ್ವಿ ಅಂದ್ರೆ ಸ್ವಲ್ಪ ಮನಸ್ಸು ಶಾಂತ ಆಕೈತೆ. ಅಷ್ಟು ಶಾಂತ ಐತಿ ನೋಡ್ರಿ ಇಲ್ಲಿ. ಯಾವ ಕಿರಿಬಿರಿ ಕಿರಿಬಿರಿ ಯಾವುದೇ ಟೆನ್ಷನ್ ಇಲ್ಲ. ಇಂಥದ್ರೊಳಗೆ ಬಂದು ಆರಾಮ ಒಂದು ದಿವಸ ಆರಾಮ ಕಳೆದ ಹೋದ್ರೆ ಮೈಂಡ್ ಫ್ರೆಶ್ ಆಕೈತಿ. ಅದ್ರ ಸಂಬಂಧ ನಾನು ಬಂದೆ ಇಲ್ಲೇ. ನನಗೂ ಇಷ್ಟ ಇಂಥದ್ರೊಳಗೆ ಇರಾಕೆ. ನೋಡ್ರಿ, ಎಷ್ಟು ಮಸ್ತ್ ಐತಿ ನೋಡ್ರಿ ಇದು. ನೋಡ್ರಿ ಇಲ್ಲಿ ಸೂರ್ಯ ಹೆಂಗೆ ಮುಳಗ ಅಂತ ನೋಡ್ರಿ ಇಲ್ಲಿ. ತೋರ್ಸಂತ ತಡ್ರಿ ಒಂದು ನಿಮಿಷ. ಎಷ್ಟು ಕ್ಲೀನಾಗಿ ಕಾಣ್ತೈತೆ ನೋಡ್ರಿ ಸೂರ್ಯಂದದು. ಮಸ್ತ್ ಕಾಣ್ತೈತಿ ನೋಡ್ರಿ ಇಲ್ಲಿ. ಎಷ್ಟು ಮಸ್ತ್ ಕಾಣತೈತೆ ನೋಡ್ರಿ. ನೋಡ್ರಿ, ಇದು ಬಂದು ನಮ್ಮ ತಡಸೊಳಗೆ ನಮ್ಮ ಅಣ್ಣಾರು ಇರೋದಿದೆ ನೋಡ್ರಿ ಇಲ್ಲಿ. ಎಷ್ಟು ಮಸ್ತ್ ಕಾಣ್ತೈತೆ ಸೂರ್ಯ.
ಓಕೆ ಫ್ರೆಂಡ್ಸ್, ಈ ಥರ vlogs ಎಲ್ಲ ಮಾಡ್ತಿರ್ತೀನಿ ನಾನು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಂಟಿನ್ಯೂ ವೀಡಿಯೋ ಮಾಡ್ತಾ ಇರ್ತೇನೆ. ನಮ್ಮದು ಲೈಫ್ ಬಗ್ಗೆ ಏನಾಗ್ತಿದೆ ಏನಿಲ್ಲ ಅಂತಂದು ನಮಗೂ ಸಪೋರ್ಟ್ ಮಾಡಿ ಪ್ಲೀಸ್. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಒಳ್ಳೆ vlog ಜೊತೆ. ಬಾಯ್.
Concrete dreams where the neon glows. Every block tells a tale the whole city knows. Rhythms in the shadows where the cold wind blows. Life's a gamble on these streets, anything.
Okay friends, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಂಟೆ ಹೊಡಿದ್ ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ.
Darkness to light. Beat kicks pound like a heart.